ದಕ್ಷ ಅಧಿಕಾರಿ mahantesh bilagi ಅಪಘಾತದಲ್ಲಿ ದುರ್ಮರಣ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ವಿಜಯಪುರದಿಂದ kalburgiಗೆ ಖಾಸಗಿ ಕಾರ್ಯಕ್ರಮಕ್ಕೆ ತೆರಳುವ ಸಂದರ್ಭದಲ್ಲಿ kalburgiಯ ಜೀವರ್ಗಿ ಬೈಪಾಸ್ ಬಳಿ ಪ್ರಯಾಣಿಸುತ್ತಿದ್ದ ಇನ್ನೋವಾ ಕಾರು ಪಲ್ಟಿಯಾಗಿ 5 ಜನರಲ್ಲಿ ದಿಟ್ಟ ಅಧಿಕಾರಿ mahantesh bilagi ಮತ್ತು ಇನ್ನೋರ್ವ ವ್ಯಕ್ತಿ ಸ್ಥಳದಲ್ಲೇ ಅಸುನೀಗಿದ್ದು, ಆಸ್ಪತ್ರೆಗೆ ಸಾಗಿಸುವಾಗ ಮತ್ತೊಬ್ಬರು ಮೃತಪಟ್ಟಿದ್ದು, ಉಳಿದ ಇಬ್ಬರ ಸ್ಥಿತಿ ಗಂಭೀರವಾಗಿದ್ದು kalburgiಯ ಖಾಸಗಿ ಮಾನೂರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರೆದಿದೆ. ಸ್ಥಳಕ್ಕೆ kalburgi ಜಿಲ್ಲಾಧಿಕಾರಿ ಭೇಟಿ ನೀಡಿ ಪರಿಸ್ಥಿತಿಯ ಬಗ್ಗೆ ವಿವರಣೆಯನ್ನ ನೀಡಿದರು. ವರದಿ ಅಮ್ಜದ್ ಖಾನ್, kalburgi. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಸುಮಾರು 5:30ಗೆ ಜೇವರ್ಗಿ ಬೈಪಾಸ್ ಅಲ್ಲಿ ಒಂದು ಆಕ್ಸಿಡೆಂಟ್ ಆಗಿದೆ. ಒಂದು ಬ್ಲಾಕ್ ಇನೋವಾದಲ್ಲಿ ಟ್ರಾವೆಲ್ ಮಾಡ್ತಾ ಇದ್ರು. ನಮ್ಮ ಸೇವೆದಲ್ಲಿ ಇರೋರು ಒಬ್ಬ ಹಿರಿಯ IAS ಅಧಿಕಾರಿ mahantesh bilagi ಅವರು, ಅವ್ರ ಜೊತೆಗೆ ಅವರು ಚಿಕ್ಕಪ್ಪ ಅವರು ಇಬ್ರು ಮಕ್ಕಳು, his own cousin brothers, ಅವ್ರ ಮೂರ್ ಮಂದಿ ಮತ್ತು ಒಬ್ಬ friend with one driver, 5 passengers ಇದ್ರು ಗಾಡಿಯಲ್ಲಿ. ಅವರು ಸಿಂದಿಗಿ ಕಡೆಯಿಂದ ಬರ್ತಾ ಇದ್ರು. kalburgiಯಲ್ಲಿ ಒಂದು ಮದುವೆ ಕಾರ್ಯಕ್ರಮ ಅಟೆಂಡ್ ಮಾಡಕ್ಕೆ ಬರ್ತಾ ಇದ್ರು ಅವ್ರ ಫ್ಯಾಮಿಲಿ ಮೆಂಬರ್. ಅಲ್ಲಿ ಒಂದು ಬೈಪಾಸ್ ಹತ್ರ ಒಂದು ಆಕ್ಸಿಡೆಂಟ್ ಆಗಿದೆ. ಆಕ್ಸಿಡೆಂಟ್ ಅಲ್ಲಿ ಸ್ಥಳದಲ್ಲಿನೇ ಇಬ್ರು ಸಾವು ಆಗಿದೆ ಇಬ್ರದ್ದು. ಅದ ನಂತರ 3 ಸರ್ವೈವರ್ಸ್ಗೆ ಇಮಿಡಿಯೇಟ್ಲಿ kalburgi ಶಿಫ್ಟ್ ಆಗಿದೆ. ಇದರಲ್ಲಿ 3 ಸರ್ವೈವರ್ಸ್ ಅಲ್ಲಿ ಒಬ್ರು ತೀರ್ ಹೋಗಿದ್ರು, ಶ್ರೀ mahantesh bilagi sir ಅವರು. ಅದಾದ ನಂತರ ಇನ್ನೊಬ್ಬ ಔಟ್ ಆಫ್ ಡೇಂಜರ್ ಇದ್ದಾರೆ. ಇನ್ನೊಬ್ರು ಚೆಸ್ಟ್ ಫ್ರಾಕ್ಚರ್ ಆಗಿದೆ, ಅವರು ಸೀರಿಯಸ್ ಇದ್ದಾರೆ, ಅವ್ರನ್ನು ಈಗ ICU ಅಲ್ಲಿ ಇದ್ದಾರೆ. We will make all the arrangements for all the police procedures. PM ಸಹ ಮುಗಿಸಿ ಅವ್ರ ಫ್ಯಾಮಿಲಿಗೆ ವಾಪಸ್ ಕಳ್ಸ್ಕೊಡೋದಕ್ಕೆ. We express our deepest condolences. ಇಡೀ ಜಿಲ್ಲಾಡಳಿತದಲ್ಲಿ ಇರೋದು ಎಲ್ಲ ಅಧಿಕಾರಿ ವರ್ಗನವರು ಇದು ಬಹಳ ಬೇಸರ ತಂದಿರೋದು ವಿಷಯ. ಅವ್ರ ಫ್ಯಾಮಿಲಿಗೆ ಭಗವಂತರು ಅವ್ರಿಗೆ ಸ್ಟ್ರೆಂತ್ ಕೊಡ್ಲಿ ಅಂತ ಆಶಿಸಿ.
ಆಕ್ಸಿಡೆಂಟ್ ಹೇಗಾಯ್ತು ಮೇಡಮ್? ಹೇಗಾಯ್ತು ಸಡನ್ ಆಗಿ?
We will tell you.
ಇವತ್ತು ಮೂರು ಪೇಷಂಟ್ ನಮಗೆ ಕ್ಯಾಶುವಾಲಿಟಿ ಎಮರ್ಜೆನ್ಸಿನಲ್ಲಿ ಬಂದಿದ್ದರು. ಅದರೊಳಲ್ಲಿ ಒಂದು ಪೇಷಂಟ್ ಬ್ರಾಟ್ ಡೆಡ್ ಇತ್ತು, ಒಂದು ಪೇಷಂಟ್ ಸ್ಟೇಬಲ್ ಇತ್ತು, ಒಂದು ಪೇಷಂಟ್ ಕ್ರಿಟಿಕಲಿ ಇಲ್ಲಿದೆ. ಅದರಲ್ಲಿ ಆ ಪೇಷಂಟಿಗೆ ಏನಿದೆ, ಬೈಲೆಟ್ರಲ್ ಚೆಸ್ಟ್ ಇಂಜುರಿ ಇದೆ. ಸೊ ಬೈಲೆಟ್ರಲ್ ಫ್ಲೈಲ್ ಚೆಸ್ಟ್ ಇದೆ. ಸೊ ಅದಕ್ಕೆ ಬೈಲೆಟ್ರಲ್ ICD placement ಮಾಡಿದ್ದೀವಿ. ಬಂದಾಗ ಪೇಷಂಟ್ BP systolic 70 ಇತ್ತು ಅಷ್ಟೇ. ಸೊ ಈಗ ಪೇಷಂಟ್ ಸ್ವಲ್ಪ ಕ್ರಿಟಿಕಲ್ ಇದೆ, but we can say that patient may improve. So patient ಈಗ ಪೇಷಂಟಿಗೆ ಟ್ರೀಟ್ಮೆಂಟ್ ನಡೀತಾ ಇದೆ. Patient is being monitored 24 hours by intensivist.
ಏನ್ ಮದ್ವೆ ಏನಿತ್ತು ಸರ್?
ಅರೇ.
ಇದು ತಾಜುದ್ದೀನ್. Cousin.